ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸರಿ ಸುಮಾರು ಮಧ್ಯಾಹ್ನ ಸುಮಾರು ಹನ್ನೆರಡು ಗಂಟೆ ಐವತ್ತು ನಿಮಿಷ ಆಗಿದೆ. ಇನ್ನು ಒಂದು ಗಂಟೆ ಆಗೋದಕ್ಕೆ ಕೇವಲ ಒಂದು ಹತ್ತು ನಿಮಿಷಗಳು ಬಾಕಿ ಇದೆ. ಇವಾಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ವೆಂಕಟೇಶ್ ಗಾಡಿ ಮೇಲೆ ಆರಾಮಾಗಿ ಕುತ್ಕೊಬಿಟ್ಟಿದ್ದೇನೆ ಅಂದ್ಕೊಂಡ್ರ? ಹೌದು ಫ್ರೆಂಡ್ಸ್, ಏನಂದರೆ ನಾನು ಗಾಡಿ ಮೇಲೆ ಕುತ್ಕೊಂಡಿರೋ ಒಂದು ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮನ್ನು ಬಂದು ತೊಂಡೆ ಗಿಡಕ್ಕೆ ಕರ್ಕೊಂಡು ಹೋಗ್ಬೇಕು, ತೊಂಡೆಕಾಯಿ ತೋಟಕ್ಕೆ ಕರ್ಕೊಂಡು ಹೋಗ್ಬೇಕು. ಅದಕ್ಕೋಸ್ಕರ ಗಾಡಿ ಮೇಲೆ ಕುತ್ಕೊಂಡಿದ್ದೀನಿ. ಸ್ಟಾರ್ಟ್ ಮಾಡಿದಿರ ಸ್ಟಾರ್ಟ್ ಮಾಡಿದ್ರೆ ಹೆವಿ ಸೌಂಡು, ಬುಲೆಟ್ ಗಾಡಿ ಕೂಡ ಇಷ್ಟು ಸೌಂಡ್ ಮಾಡೋದಿಲ್ಲ, ಅಷ್ಟು ಸೌಂಡ್ ಮಾಡುತ್ತೆ ನಮ್ಮ ಎಕ್ಸಲ್ ಗಾಡಿ. ಅದಕ್ಕೋಸ್ಕರ ಗಾಡಿ ಆಫ್ ಮಾಡ್ಕೊಂಡು ಸುಮ್ಮನೆ ನಿಂತ್ಕೊಂಡಿದ್ದೀನಿ ನಿಮ್ಮ ಜೊತೆ ಮಾತಾಡಿಕೊಂಡು. ಯಾಕಪ್ಪ ಇವತ್ತು ವೆಂಕಟೇಶ್ ತೊಂಡೆಕಾಯಿ ತೋಟಕ್ಕೆ ಕರ್ಕೊಂಡೋಗೋಕೆ ಇಷ್ಟು ದಿನ ನಡ್ಕೊಂಡು ಹೋಗ್ತಾ ಇದ್ದೆ, ಇವಾಗ ಗಾಡಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರ ನಮ್ಮನ್ನೆಲ್ಲ ಅಂತ ತಿಳ್ಕೊಂಡಿದ್ರಾ? ಏನಂದರೆ ನಡೆಯೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್. ಯಾಕಂತ ಕೇಳೋಕ್ಕೋಗ್ಬೇಡ್ರಿ, ಅದನ್ನು ಹೇಳೋ ಒಂದು ಪರಿಸ್ಥಿತಿನಲ್ಲಿ ನಾನಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಯಾರು ಕೂಡ ಕೇಳೋಕ್ಕೋಗ್ಬೇಡ್ರಿ. ಹಂಗೆ ಅನ್ಕೊಂಡು ಯಾರಾದರೂ ಪೈಲ್ಸ್ ಗಿಲ್ಸ್ ಬಂಟೈತಾನೆ ವೆಂಕಟೇಶ್ಗೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಅಂತ ದೊಡ್ಡ ರೋಗ ಏನೂ ನನಗೆ ಬಂದಿಲ್ಲ. ಬೆಳಗಿಂದ ಕೆಲಸ ಮಾಡಿ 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 ನನಗೂ ಸಾಕಾಗೈತೆ. ಈ ಕಡೆ ನಡೆಯೋಕ್ಕೆ ಕಾಲುಗಳಿಗೆ ಫುಲ್ಲು ಸುಸ್ತಾಗ್ಬಿಟ್ಟೈತೆ, ಕಾಲುಗಳಿಗೆ ಸಿಕ್ಕಾಪಟ್ಟೆ ಒಂದು ಜ್ವರ ಬಂದ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಿಮ್ಮನ್ನು ಇವತ್ತು ಗಾಡಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮ ಒಂದು ತೊಂಡೆ ಗಿಡ ತೋಟಕ್ಕೆ. ಬನ್ನಿ ಹೋಗೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ. ನೀವೇ ಮೊದಲಾಗಿ ಬಿಡೋದು, ನೀವೇ ಮೊದಲಾಗಿ ನೋಡ್ಬೋದು. ಹಾಗೆ ತುಂಬ ಜನ ಅನ್ಕೊಂಡಿದ್ದೀರಾ, ಏನು ಗುರು ಅಂತ ಕೆಲಸ, ಏನು ದಬ್ಬು ಬಾರ್ಲ್ ಹಾಕ್ಬಿಟ್ಟಿದ್ಯಾ ಅಂತ ಈ ರೇಂಜಿಗೆ ಬಿಲ್ಡಪ್ ಕೊಡ್ತಾ ಇದೆಯಾ, ಅದೇನಂತ ಸ್ವಲ್ಪ ತೋರ್ಸಪ್ಪ, ಜಾಸ್ತಿ ತಲೆ ತಿನ್ನಕ್ಕೆ ಹೋಗ್ಬೇಡ ಅಂತ ಎಷ್ಟೋ ಜನ ಬೈಕೊಂತ ಇರ್ಬೋದಾ. ಓಕೆ, ಜಾಸ್ತಿ ತಲೆ ತಿನ್ನಕ್ಕೆ ಹೋಗೋದಿಲ್ಲ, ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಮೊದಲನೇದಾಗಿ ಗಾಡಿನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ಇದಕ್ಕೆ ಸೆಲ್ಫ್ ಇಲ್ಲ, ಇದು ಓಲ್ಡ್ is gold ಗಾಡಿ. I I ಯಾಕೆ ಯಾಕಮ್ಮ ಕೋಪ ಮಾಡ್ಕೊಬಿಟ್ಟ, ದಯವಿಟ್ಟು ಸ್ಟಾರ್ಟ್ ಆಗಮ್ಮ. ಅಯ್ಯೋ, ಎಷ್ಟು ಏನು ಗಾಡಿ ಗುರು ಇವತ್ತು, ನಮ್ಮ ಲಕ್ಕೆ ಚೆನ್ನಾಗಿಲ್ಲ. ಐ ಹಾಂ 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 ಸ್ಟಾರ್ಟ್ ಆಗೋಯ್ತು. ಉಯ್ ಉಯ್ ಉಯ್. ಓಕೆ ಫ್ರೆಂಡ್ಸ್, ಇವತ್ತು ಹೋಗ್ತಾ ಇದ್ದೀನಿ ನಮ್ಮ ಗಾಡಿನಲ್ಲಿ. ಈ ಕಡೆ ರೂಟ್ ನೋಡೋದು, ಈ ಕಡೆ ಕ್ಯಾಮ್ರಾ ನೋಡೋದು ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಆದ್ರೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಮೊನ್ನೆ ನಮ್ಮ ಗಾಡಿ ಓಡಿಸ್ತಾ ಇರೋವಾಗ ಒಬ್ರು ಕಮೆಂಟ್ ಮಾಡಿದ್ದಾರೆ, ಏನಪ್ಪಾ ಅಂತ ಹೇಳಿದ್ರೆ, ಅಣ್ಣ ನಿಮ್ ಗಾಡಿನಲ್ಲಿ ಹಾರನ್ ಇದೆಯಾ ಅಂತ ಕೇಳಿದ್ದಾರೆ. ಹಾರನ್ ಇದೆಯಾ ಅಂತ ಕೇಳಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಬನ್ನಿ ತೋರಿಸ್ತೀನಿ ಯಾವ ರೀತಿಯಾಗಿ ಬಡ್ಕಂತೈತೆ ಅಂತ ಅಲ್ಲಿ ಹೋಗಿ ತೋರಿಸ್ತೀನಿ. ಯಾಕಂದ್ರೆ ಒಂದು ಗಾಡಿನಲ್ಲಿ ಬಂದು ಒಂದು ಕೈಯಲ್ಲಿ ಬಂದು ಎಸ್ಲೇಟರ್ ಕೊಡ್ತಾ ಇದ್ದೀನಿ, ಅಲ್ಲೋಗಿ ನಿಲ್ಲಿಸ್ಬಿಟ್ಟು ತೋರಿಸ್ತೀನಿ ಹಾರನ್ ಬರ್ ಬರುತ್ತಾ ಇಲ್ವಾ ಅಂತ. ಓಕೆ ನೋಡ್ರಿ, ಇದೇ ಹಾರನ್ ಬಟನ್ನು ಆಲ್ಮೋಸ್ಟು.
ಸಾಕಾ? ಇಷ್ಟು ಮಾತ್ರ ಆರನ್ ಬರುತ್ತಪ್ಪ ನಮ್ಮ ಗಾಡಿನಲ್ಲಿ. ಪೆಟ್ರೋಲ್ ಆಫ್ ಮಾಡಿಬಿಡೋಣ ಇರಪ್ಪ, ಗಾಡಿ ಆಫ್ ಮಾಡೋಣ. ಪೆಟ್ರೋಲ್ ಇವತ್ತು ಗಗನಕ್ಕೆ ಹಾಕ್ಬಿಟ್ಟೈತೆ ರೇಟ್. ಹ್ಞೂ ಅಂತೂ ಇಂತೂ ಸೇರಿದ್ರಿ, ಬಂದು ಸ್ಟ್ಯಾಂಡು ಕೂಡ ಹಾಕಿದ್ರಿ. ಓಕೆ, ತುಂಬ ಜನ ಕುತೂಹಲದಿಂದ ಕಾಯ್ತಾ ಇದ್ದೀರಾ ಇವಾಗ ಆಲ್ಮೋಸ್ಟು. ಏನಪ್ಪ ಏನಪ್ಪ ವೆಂಕಟೇಶ್ ಇವತ್ತು ಅದೇನು ದಬ್ಬ ಬಾರ್ಲಾಕವನೆ ಅಂತ ಆಲ್ಮೋಸ್ಟ್ ಕೇಳ್ತಾ ಇರ್ಬೋದು. ಬನ್ನಿ ಇವಾಗ ತೊಂಡೆಗಿಡ ತೋಟಕ್ಕೆ ಹೋಗೋಣ. ಓಕೆ, ನಮ್ಮ ತೊಂಡೆಗಿಡ ತೋಟಕ್ಕೆ ಬಂದಿದ್ದಾಯ್ತು. ಏನು ಗುರು ಬೇರೆ ತೊಂಡೆಕಾಯಿ ತೋಟಕ್ಕೆ ಬಂದಿದೆ ಅಂತ ಹೇಳಿ ಇಲ್ಲಿ ನೋಡ್ರೆ ಖಾಲಿ ಚಪ್ರ ಕಾಣಿಸ್ತಾ ಇದೆ ಅಂತ ತಿಳ್ಕೊಂಡಿದ್ರ. ಇದು ಜಸ್ಟ್ ಉಣಿ ಇನ್ನೂ ಒಂದು ತಿಂಗಳಾಗಿರೋದು, ಅದಕ್ಕೆ ನಿಮ್ಗೆ ಚಪ್ರ ಕಾಣಿಸ್ತಾ ಇಲ್ಲ. ತೋರಿಸ್ತೀನಿ ನೋಡ್ರಿ. ನಮ್ಮ ತೊಂಡೆ ಗಿಡ ಬಂದು ಆಲ್ಮೋಸ್ಟ್ ಈ ರೀತಿಯಾಗಿದೆ. ಇದಕ್ಕೆ ಬಂದು ನಾವು ಗೊಬ್ಬರ ಹಾಕಿದ್ರೆ ಬೆಳಗ್ಗೆ ಆಲ್ಮೋಸ್ಟು ಸುಮಾರು ಒಂದು ಲೋಡ್ ಗೊಬ್ಬರ ಇದಕ್ಕೆ ಹಾಕಿದ್ದಾಯ್ತು. ಒಂದೊಂದು ಗುಣಿಗೆ ಬಂದು ಒಂದೊಂದು ಬೇಷನ್ ಹಾಕಿದ್ದೀರಿ. ಸಗಣಿ ಗೊಬ್ಬರ ಸಗಣಿ ಗೊಬ್ಬರ ಬಂದು ಈ ರೀತಿಯಾಗಿ ಹಾಕಿದ್ದೀವಿ. ನಮ್ಮ ಒಂದು ತೊಂಡೆ ಗಿಡಕ್ಕೆ ಬಂದು ಸಗಣಿ ಗೊಬ್ಬರ ಹಾಕಿದ್ರೆ ಅದಕ್ಕಾಗಿ ಸಿಕ್ಕಾಪಟ್ಟೆ ಕಾಲುಗಳು ನೋಯ್ತಾ ಇದೆ ಫ್ರೆಂಡ್ಸ್. ಯಾಕಂತ ಹೇಳಿದ್ರೆ ಯಾರು ಕೂಡ ಲೇಬರ್ಸ್ ಇಲ್ಲ ನೋಡಿ, ಯಾರು ಕೂಡ ಲೇಬರ್ಸ್ ಇಲ್ಲ. ಇಲ್ಲಿಂದ ಹಿಡಿದು ಅಲ್ಲಿತ್ತು ಗೊಬ್ಬರ, ಗೊಬ್ಬರದ ಗುಡ್ಡೆ ಬಂದು ಅಲ್ಲಿತ್ತು. ಅಲ್ಲಿಂದ ಹಿಡಿದು ಇಲ್ಲಿ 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 ಅಲ್ಲಿವರೆಗೂ ಕೂಡ ಹಾಕೊಂಡು ಬಂದಿದ್ದಾಯ್ತು. ಬೆಳಗ್ಗೆ ಬಂದು ಆಲ್ಮೋಸ್ಟು ಕೆಲಸನೇ ಇದು. ಆ ಒಂದು ಕೆಲಸ ಮಾಡೋವಾಗ ಆ ಒಂದು ಕೆಲಸ ಮಾಡೋವಾಗ ನಾನು ವ್ಲಾಗ್ ಮಾಡೋಕ್ಕಾಗಿಲ್ಲ. ಯಾಕಂತ ಹೇಳಿದ್ರೆ ಈ ಒಂದು ಗೆಟಪಲ್ಲಿ ಇದ್ದಿರಲಿಲ್ಲ ಇರಲಿಲ್ಲ ನಾನು. ಆರಾಮಾಗಿ ಒಂದು ಬನಿನಲ್ಲಿ ಒಂದು ನಿಕ್ಕರಲ್ಲಿದ್ದೆ. ಅದರಲ್ಲಿ ಏನಂತ ಹೇಳಿದ್ರೆ ಅದರಲ್ಲೂ ಕೂಡ ವ್ಲಾಗ್ ಮಾಡ್ಬೋದಿತ್ತು. ಏನಪ್ಪ ಯಾವತ್ತೂ ಕೂಡ ಮಾಡಲೇ ಇಲ್ಲ ನೀನು ಬನಿನಲ್ಲಿ ಮತ್ತು ನಿಕ್ಕರಲ್ಲಿ ಅಂತ ನೀವು ಕೇಳ್ಬೋದು. ಮಾಡ್ಬೋದಿತ್ತು, ಆದರೆ ಮಾಡೋಕ್ಕೆ ನನಗಂತೂ ಪುರ್ಸೊತ್ತಿರಲಿಲ್ಲ. ಯಾಕಂತ ಹೇಳಿದ್ರೆ ಆ ಒಂದು ಬಿಸಿನಲ್ಲಿ ಇದ್ದೋಗಿದ್ದೆ ಆ ಒಂದು ಬಿಜಿನಲ್ಲಿ ಇದ್ದೋಗಿದ್ದೆ ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ಕೆಲಸ ಎಲ್ಲ ಆದಮೇಲೆ ವೀಡಿಯೋನ ಮಾಡೋಣ ಅಂದ್ಬಿಟ್ಟು ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಏನಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು ಫ್ರೆಂಡ್ಸ್ ಬೆಳಗ್ಗೆ. ಯಾಕಪ್ಪ ಯಾವತ್ತು ಎತ್ತಿರಲಿಲ್ಲ ಗೊಬ್ಬರ ಅಂತ ನೀವು ಕೇಳ್ಬೋದು. ಹಂಗಲ್ಲ ಕತೆ, ಸಗಣಿ ಗೊಬ್ಬರ. ಈ ಕಡೆ ಮಳೆ ಬೇರೆ ಸರಿಯಾಗಿ ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ ಅಂತ ಬಿತ್ಕೊಂಡೇ ಇತ್ತು. ಚೆನ್ನಾಗಿ ನೀರು ಕುಡ್ದಿತ್ತು. ಈ ಬೇಸನಗಳಲ್ಲಿ ಈ ಕಂಕ್ಳಲ್ಲಿ ಒತ್ತು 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 ನನ್ನ ಸೊಂಟನೇ ಬಿದ್ದೋಯ್ತು. ಯಾರು ಕೂಡ ಲೇಬರ್ಸ್ ಇಲ್ಲ, ಬರೀ ನಮ್ಮ ಮನೆಯವರೇ. ಲೇಬರ್ಸ್ ಮಾಡ್ಗಪ್ಪ ಅಂದರೆ ನಮ್ಮಪ್ಪ ದೊಡ್ಡ ಕಂಜೂಸು, ಮಾಡ್ಗೋದಿಲ್ಲ. ಏನಿದ್ರು ನಾವೇ ಸಾಯ್ಬೇಕು, ಏನೋ ಮಾಡೋಕ್ಕಾಗಲ್ಲ. This is India ಅಲ್ವಾ? ನಮ್ಗೇನಿದ್ರು only incoming, outgoing no, only incoming. Incoming ಎಷ್ಟನ್ನ ಬರಲಿ ಬಾಚ್ಕೊಂತೀರಿ ಅಲ್ವಾ? ಔಟ್ ಗೋಯಿಂಗ್ ಅಂತ ಹಾ ಹಾ ರೂಪಾಯಿ ಖರ್ಚು ಮಾಡೋಕೆ ಅದೇನ ಹೊಟ್ಟೆ ಅಲ್ಲ, ರೂಪಾಯಿ ಖರ್ಚು ಮಾಡೋದಕ್ಕೆ ಹೊಟ್ಟೆ ಉರಿತೈತೆ ಅಲ್ವಾ? ಅದಕ್ಕೋಸ್ಕರ this is India. Labours ಇಲ್ಲ, ಮನೇಲಿ ಜನ ಇದ್ರೆ ಲೇಬರ್ಸ್ ಬೇಡ, ನಾವೇ ಸಾಯಿರಿ ನೀವೇ ಸಾಯಿರಿ ಅಂತ ಬಿಡ್ತಾರೆ. ಏನೋ ಮಾಡೋಕ್ಕಾಗೋದಿಲ್ಲ. ಒಂದು ವೇಳೆ ಏನಾದರೂ ಲೇಬರ್ಸ್ನ ಹತ್ತು ಹತ್ಕೂ ಮೀರಿ ನಾವೇನಾದ್ರು ಲೇಬರ್ಸ್ ಸಿಕ್ರಪ್ಪ ಹಂಗಪ್ಪ ಹಿಂಗಪ್ಪ ಅಂದರೆ, ಅಯ್ಯೋ ಅವರು ಸಿಗ್ತಾ ಇಲ್ಲ, ಆ ತೋಟ ಒಪ್ಕೊಂಡ್ಬಿಟ್ಟಿದ್ದಾರೆ ಅಂತ ಈ ತೋಟ ಒಪ್ಕೊಂಡ್ಬಿಟ್ಟಿದ್ದಾರೆ, ಏನೂ ಮಾಡೋಕ್ಕಾಗೋದಿಲ್ಲ, ಅವ್ರನ್ನ ಕಾಯ್ಕೊಂಡ್ರೆ ಆಗೋದಿಲ್ಲ, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು, ನಡೀರಪ್ಪ ನಡೀರಪ್ಪ ಅಂತ ಬೆಳ್ ಬೆಳಗ್ಗೆ ಹೇಳ್ಕೊಂಬರ್ತಾರೆ. ನಾವು ಏನು ಮಾಡೋಣ, ಏನೂ ಮಾಡೋಕ್ಕಾಗೋದಿಲ್ಲ. This is India ಅಲ್ವಾ?
ಓಕೆ, ಈ ರೀತಿಯಾಗಿರುತ್ತೆ. ಓಕೆ, ನಮ್ಮ ಕೆಲಸ ಮಾಡ್ಕೊಳೋದಕ್ಕೆ ನಮಗೇನು ಒಂದು ಇದಿಲ್ಲ, ಆದರೂ ಕೂಡ ಸಿಕ್ಕಾಪಟ್ಟೆ ಬೆಳಗ್ಗೆ ಕಷ್ಟ ಆಗೋಯ್ತು. ಯಾಕಂತ ಹೇಳಿದ್ರೆ ಮೊನ್ನೆ ಸರಿಯಾಗಿ ಮಳೆ ಹೊಡೆದಿತ್ತಲ್ವ, ಅದಕ್ಕೋಸ್ಕರ ಬಂದು ಚೆನ್ನಾಗಿ ನೀರು ಕುಡಿದು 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 ಗೊಬ್ಬರ ಎಲ್ಲ ಸಿಕ್ಕಾಪಟ್ಟೆ ಒಂದು ವೆಯ್ಟ್ ಇತ್ತು. ಅದನ್ನೆಲ್ಲ ಎತ್ಕೊಂಬಂದು ಎತ್ಕೊಂಬಂದು ಈ ಥರ ತೋಟಕ್ಕೆ ಹಾಕಿ ಮತ್ತು ಗೊಬ್ಬರನ ಹರಳಿ ಗೊಬ್ಬರನ ಹರಳಿ ನೀರನ್ನ ಬಿಡಬೇಕು. ಇನ್ನು ಕರೆಂಟು ಕೂಡ ಬರಲಿಲ್ಲ. ನಮ್ಮ ಟೈಮ್ಗೆ ನಮ್ಮ ಟೈಮೇ ಚೆನ್ನಾಗಿರಲ್ಲ. ಒಂದು ಕೆಲಸ ಆದರೆ ಇನ್ನೊಂದು ಕೆಲಸ ಪೆಂಡಿಂಗ್ ಇದ್ದೇ ಇರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ ಅಲ್ವಾ? ಈ ರೀತಿಯಾಗಿರುತ್ತೆ. ನಮ್ಮ ತೊಂಡೆ ಗಿಡ ಬಂದು ಈ ಲೆವೆಲ್ಗೆ ಇವಾಗ ಕವರ್ ಆಗಿದೆ, ಈ ಲೆವೆಲ್ ಕವರ್ ಆಗಿದೆ. ಇನ್ನೂ ಒಂದೊಂದು ಬಂದು ಚಿಕ್ಕ ಗಿಡ ಇದೆ. ಸುಮಾರು ಓಣಿ ಒಂದು ತಿಂಗಳಾಯ್ತಾ ಬಂತು ನಮ್ಮ ತೊಂಡೆ ಗಿಡ, ಅದಕ್ಕೋಸ್ಕರ ಈ ರೀತಿಯಾಗಿದೆ ಅಲ್ವಾ? ಹಾಗೆ ಇನ್ನೂ ಕಾಯಿ ಬಿಟ್ಟಿಲ್ಲ ಅಂತ ಕೇಳ್ಬೋದು, ಕಾಯಿ ಬಿಡ್ತಾ ಇದೆ. ಆಲ್ಮೋಸ್ಟ್ ನಾವೇನಂತ ಹೇಳಿದ್ರೆ ಎಲ್ಲ ಪಿಂದಿನೂ ಗಿಳ್ಳಿ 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 ಹಾಕ್ತಾ ಇರ್ತೀವಿ. ಯಾಕಂತ ಹೇಳಿದ್ರೆ ಚಪ್ರ ಬಂದು ಕವರ್ ಆಗಲಿ ಬೇಗ ಅಂತ. ನೋಡಿ, ಈ ಥರ ಎಲ್ಲ ಪಿಂದಿಗಳಿರುತ್ತಲ್ವ, ಈ ಥರ ಒಂದು ಪಿಂದಿಗಳೆಲ್ಲ ಆಲ್ಮೋಸ್ಟ್ ಈ ರೀತಿಯಾಗಿ ಚೂಟಾಕ್ಬಿಡ್ತೀವಿ, ಈ ರೀತಿಯಾಗಿ ಚೂಟ ಹಾಕ್ಬಿಡ್ತೀವಿ ಸ್ವಲ್ಪ ಚಪ್ರ ಕವರ್ ಆಗೋವರೆಗೂ. ಯಾಕಂತ ಹೇಳಿದ್ರೆ ಕಾಯಿ ಮೇಲೆ ಬಿಟ್ಟಿದ್ದೀರಾ ಅಂತ ಹೇಳಿದ್ರೆ ಚಪ್ರ ಬಂದು ಕವರ್ ಆಗೋದಿಲ್ಲ ಕಣ್ರಿ. ಅದಕ್ಕೋಸ್ಕರ ಆ ಥರ ಒಂದು ಪಿಂದಿಗಳನ್ನ ಚಿವುಟಿ ಚಿವುಟಿ ಹಾಕ್ಬಿಡ್ತೀವಿ. ನೋಡಿ, ಇಲ್ಲೊಂದಿದೆ, ಹೂವು ಬೇರೆ ಬಿಟ್ಬಿಟ್ಟದೆ ಬಾ, ಈ ಥರ ಇರುತ್ತೆ. ಇದು ಬೆಳೀತಾ ಬೆಳೀತಾ ಫಸ್ಟು ಹೂವು ಕಾಯಿ ಬಿಡುತ್ತೆ, ಅದಾದಮೇಲೆ ಈ ರೀತಿಯಾಗಿ ಒಂದು ಹೂವು ಬರುತ್ತೆ, ಅದಾದಮೇಲೆ ಈ ಹೂವು ಉದುರೋಗಿ ಬೇರೆ ಕಾಯಿ ಮಾತ್ರ ಉಳ್ಕೊಳ್ಳುತ್ತೆ ಈ ಥರ. ಓಕೆ, ಇವತ್ತು ಬಂದು ಈ ಥರ ಒಂದು ಕೆಲಸ ನಾವು ಮಾಡಿದ್ರಿ ಬೆಳಗ್ಗೆ. ಅದಕ್ಕೋಸ್ಕರ ಬೆಳಗ್ಗೆ ಬಂದಿದ್ದು, ಆದಷ್ಟು ಬೇಗ ಎತ್ತಾಕ್ಬಿಟ್ರೆ. ಸುಮಾರು ಒಂದು ಆರು ಗಂಟೆಗೆ ಏನೋ ಬಂದಿದ್ದು, ಆರು ಗಂಟೆಗೆ ಬಂದು ಕೆಲಸ ಹಿಡಿದ್ರಿ. ಸುಮಾರು ಒಂದು ಎಂಟುವರೆಗೆಲ್ಲ ಆಲ್ಮೋಸ್ಟು ನಮ್ಮ ತೋಟದಲ್ಲಿರೋ ಒಂದು ಕೆಲಸ ಎಲ್ಲ ಮುಗ್ಸಾಕಿದ್ರೆ ಏನಂದರೆ ಗೊಬ್ಬರ ಎತ್ತಿದ್ದು ಆಗೋಯ್ತು. ಅಂದರೆ ಬೆಳಗಿನ ಕೆಲಸ ಬೆಳಗಿನ ಮುಂಚೆ ಟೈಮ್ದಲ್ಲಿ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಮಾಡ್ಬೋದು, ಆದರೆ ಬಿಸಿಲೇಕಿದೆ ಅಂತ ಹೇಳಿದ್ರೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಬೆಳಗ್ಗೆ ಎದ್ದ ನಾವು ತಿಕಾಮಕ ಏನು ತೊಳೆದಿರ ತೋಟ ಕಡೆ ಓಡ್ ಬಂದ್ಬಿಡ್ತೀವಿ. ಯಾಕಂತ ಹೇಳಿದ್ರೆ ಅದೆಲ್ಲ ತೊಳ್ಕೊಂಡು ಕೂತ್ಕೊಂಡ್ರೆ ಪೌಡ್ರು ಸ್ನೋ ಪೋ ಇನ್ನೊಂದು ಪರ್ಫ್ಯೂಮು ಇವೆಲ್ಲ ಹಾಕೊಂಡು ಕೂತ್ಕೊಂಡ್ರೆ ಟೈಮ್ ಆಗುತ್ತೆ. ಅದರಲ್ಲಿ ಏನಂತ ಹೇಳಿದ್ರೆ ನಾವು ವರ್ಕ್ ಮಾಡೋದು ಈ ಒಂದು ಬಿಸಿಲಲ್ಲಿ, ಈ ಒಂದು ಎ ಸಿನಲ್ಲಿ. ನೋಡಿ ಸೂರ್ಯ ಬಂದು ಯಾವ ರೀತಿಯಾಗಿ ಸುಡ್ತಾ ಇದ್ದಾನೆ. ಈ ಥರ ಒಂದು ಸೂರ್ಯ ಸುಡ್ತಾ ಇರೋವಾಗ ಈ ಪರ್ಫ್ಯೂಮು ಪೌಡ್ರು ಸ್ನೋ ಇವೆಲ್ಲ ಹೋಗ್ಬಿಡ್ತೇವೆ. ಸುಮ್ಮನೆ ಅದೊಂದು ದುಡ್ಡು ಕೊಟ್ಟು ವೇಸ್ಟು ಕೂಡ ಆಗುತ್ತೆ. ಅದಕ್ಕೋಸ್ಕರ ಅವೇನು ಮಾಡ್ದಿರ ಸದ್ಯ ಬೆಳಗ್ಗೆ ಎದ್ದ ದಿವ್ಸಕ್ಕೆ ಓಡ್ ಬರ್ತೀವಿ. ಓಡ್ ಬಂದು ಫಸ್ಟು ತೋಟ ಕೆಲಸ ಮುಗಿಸಿ, ಅದಾದಮೇಲೆ ಇದೆಲ್ಲ ಕೆಲಸ ಮುಗಿಸಿದ್ಮೇಲೆ ತೊಳೆಯೋದು ಬಳ್ಕೊಳೋದು ಇವೆಲ್ಲ ಇದ್ದಿದ್ದೆ. ಅದು ಆಮೇಲೆ ನೆಕ್ಸ್ಟ್ ನೆಕ್ಸ್ಟು ಲೆವೆಲ್ ಆ ಕೆಲಸ ನಡೆಯುತ್ತೆ. ಓಕೆ, ಬೆಳಗ್ಗೆ ಬಂದು ಈ ಥರ ಒಂದು ಕೆಲಸ ಇತ್ತು. ಸಾರಿ ಫ್ರೆಂಡ್ಸ್, ಆ ಒಂದು ಕೆಲಸನ ನಿಮಗೆ ನಾನು ತೋರ್ಸೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಯಾರು ಬೇಜಾರು ಮಾಡ್ಕೊಂಡು ಹೋಗ್ಬೇಡ್ರಿ. ಇನ್ನೊಂದಿನ ಖಂಡಿತವಾಗೂ ವ್ಲಾಗ್ ಮಾಡೇ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಬೆಳಗಿಂದ ಮಾಡಿ ಮಾಡಿ ನನಗಂತೂ ಸಾಕಾಗೈತೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತ ನಾನು ತಿಳ್ಕೊಂಡಿದ್ದೀನಿ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಸಿಂಪಲ್ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಅಂತ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಇಟ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.